ನಮಸ್ತೆ friends, welcome back to my channel. ನೋಡ್ತಾ ಇದ್ದೀರಲ್ವಾ ನನ್ನ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬಸಳೆ ಬಳ್ಳಿ ಹಬ್ಕೊಂಡಿದೆ ಅಂತೇಳಿ. ಇದು ನಾರ್ಮಲ್ ಬಸಳೆ ಅಲ್ಲ, ಇದು ಕೆಂಪು ಬಸಳೆ. ಸಾಮಾನ್ಯವಾಗಿ ಎಲ್ಲ ಕಡೆ ಇದು ಸಿಗಲ್ಲ ನಿಮಗೆ. ನಿಮಗೆ ಅಂಗಡಿಗಳಲ್ಲಿ ಸಿಗುವ ಬಸಳೆ ಅಥವಾ ನೀವು ಹಳ್ಳಿಗಳಲ್ಲಿ ನೋಡುವ ಬಸಳೆ ಎಲ್ಲ ಬಿಳಿ ಬಸಳೆ ಆಗಿರ್ತದೆ. ಈ ರೀತಿ ಕೆಂಪು ಬಸಳೆ ನೋಡಲಿಕ್ಕೆ ಸಿಗುವುದು ತುಂಬ ಅಪರೂಪ. ನನಗೆ ನನ್ನ ಫ್ರೆಂಡ್ ಒಬ್ಬರು ಈ ಕೆಂಪು ಬಸಳೆದು ಬೀಜನ ಕೊಟ್ಟಿದ್ದರು. ಅದನ್ನೇ ನಾನು ಈ ರೀತಿ ನಾಲ್ಕು ಪಾಟಲ್ಲಿ ಹಾಕೊಂಡಿದ್ದೆ. ಅದೇ ಬೆಳೆದು ನೋಡಿ ಹೀಗೆ ತುಂಬ ಚೆನ್ನಾಗಿ ಬಳ್ಳಿ ರೀತಿ ಹಬ್ಕೊಂಡಿದೆ. ನಾನಿದನ್ನು ಪಾಟಲ್ಲಿ ಹಾಕಿರೋದ್ರಿಂದ ಇದರ ದಂಟು ನೋಡಿ ಅಷ್ಟೊಂದು ಚೆನ್ನಾಗಿ ದಪ್ಪ ದಪ್ಪವಾಗಿ ಏನು ಬೆಳಿಲ್ಲ, ತುಂಬ ತೆಳ್ಳಗೆ ಇದೆ. ಅದೇ ನೀವು ಇದನ್ನು ನೆಲದ ಮೇಲೆ ಹಾಕಿ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದರೆ ದಂಟು ಕೂಡ ಅಷ್ಟೇ ತುಂಬ ದಪ್ಪವಾಗಿ ತುಂಬ ಇನ್ನೂ ಚ ತುಂಬ ಚೆನ್ನಾಗಿ ಬೆಳೀತದೆ. ಮತ್ತು ಈ ಕಡೆ ಪಾಟಲ್ಲಿ ಹಾಕೊಂಡಿರೋದು ನಾರ್ಮಲ್ ಬಿಳಿ ಬಸಳೆ. ಈ ಬಿಳಿ ಬಸಳೆಯನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ ಮತ್ತು ಎಲ್ಲರೂ ಕೂಡ ತಿಂದಿರ್ತೀರಿ. ಇದರದ್ದು ದಂಟು ಕೂಡ ಅಷ್ಟೇ ತುಂಬ ಜಾಸ್ತಿ ಚೆನ್ನಾಗಿ ಏನು ಬೆಳಿಲಿಲ್ಲ, ಬರೀ ಸೊಪ್ಪನ್ನು ಮಾತ್ರ ಯೂಸ್ ಮಾಡ್ಕೊಳ್ಬೋದು ಅಷ್ಟೇ. ಇವತ್ತು ನಾನು ಈ ಬರೀ ಕೆಂಪು ಬಸಳೆಯನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದೇ ಒಂದು ಬಳ್ಳಿ ತುಂಬ ಉದ್ದಕ್ಕೆ ಹೋಗಿರ್ತದೆ. ಈ ಉದ್ದ ಬಳ್ಳಿಯನ್ನು ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಊರಲ್ಲೆಲ್ಲ ಆದರೆ ಈ ಬಸಳೆ ಬಳ್ಳಿಗೆ ಚಪ್ಪರವನ್ನು ಹಾಕಿರ್ತಾರೆ, ಚಪ್ಪರದಿಂದ ಆರಾಮಾಗಿ ಕಟ್ ಮಾಡ್ಕೊಳ್ಬೋದು. ಆದರೆ ನಾನಿವ ನಾನು ಇದರಲ್ಲಿ ಬಸಳೆ ಬಳ್ಳಿಗೆ ಹಗ್ಗವನ್ನು ಕಟ್ಕೊಂಡಿರೋದ್ರಿಂದ ಆ ಹಗ್ಗಕ್ಕೆಲ್ಲ ಸುತ್ಕೊಂಡು ಸುತ್ಕೊಂಡು ಆ ಬಳ್ಳಿ ಹೋಗಿತ್ತು. ಸೊ ಅದನ್ನು ಬಿಡಿಸ್ಕೊಂಡು ಬಿಡಿಸ್ಕೊಂಡು ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯಿತು ನನಗೆ. ಈ ಬಸಳೆ ಗಿಡವನ್ನು ನೀವು ಬೀಜದಿಂದ ಕೂಡ ಬೆಳೆಸ್ಕೊಳ್ಬೋದು, ಅಥವಾ ಸ್ವಲ್ಪ ದಪ್ಪಗಿರುವ ಸ್ವಲ್ಪ ಚೆನ್ನಾಗಿ ಬೆಳೆದಿರುವ ದಂಟನ್ನು ತಗೊಂಡು ಅದನ್ನು ಮಣ್ಣಲ್ಲಿ ಹಾಕಿದರೆ ಅದು ಕೂಡ ತುಂಬ ಚೆನ್ನಾಗಿ ಬೆಳ್ಕೊಂಡು ಬರ್ತದೆ. ಇವತ್ತು ನಾನು ನನಗೆ ಒಂದ್ಸಲ ಅಡಿಕೆಗೆ ಎಷ್ಟು ಬಸಳೆ ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಂಡಿದ್ದೇನೆ. ಅದರ ದಂಟು ಮತ್ತು ಎಲೆಯನ್ನು ಸಪ್ರೇಟ್ ಮಾಡಿಕೊಂಡು ನೋಡಿ ಈ ರೀತಿ ಚೆನ್ನಾಗಿ ತೊಳ್ಕೊಂಡು ಕೂಡ ಇಟ್ಕೊಂಡಿದ್ದೇನೆ. ನಾನಿವತ್ತು ಈ ಬಸಳೆಯಿಂದ ಸ್ವಲ್ಪ ಡಿಫ್ರೆಂಟಾಗಿ ನಾನು ಮಾಡುವ ರೀತಿಯಲ್ಲಿ ಬಸಳೆ ಸಾಂಬಾರನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ಅದಕ್ಕೆ ನಾನಿಲ್ಲಿ ಬಸಳೆ ಸೊಪ್ಪನ್ನು ಸ್ವಲ್ಪ ರಫಾಗಿ ಕಟ್ ಮಾಡ್ಕೊಂಡಿದ್ದೇನೆ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ, ಸ್ವಲ್ಪ ದೊಡ್ಡದಾಗಿನೇ ಕಟ್ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಬಸಳೆ ದಂಟನ್ನು ಕೂಡ ಸ್ವಲ್ಪ ಚೆನ್ನಾಗಿರುವ ದಪ್ಪಗಿರುವ ದಂಟನ್ನು ನೋಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಈ ಕಟ್ ಮಾಡ್ಕೊಂಡಿರುವ ದಂಟನ್ನೆಲ್ಲ ಒಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹಾಗೆಯೇ ಈ ದಂಟು ಮುಳುಗುವಷ್ಟು ನೀರನ್ನು ಕೂಡ ಹಾಕಿ ಬೇಯಿಸ್ಕೊಳ್ಬೇಕು. ಹಾಗೆಯೇ ನಾನು ಈ ಸಾಂಬಾರಿಗಂತೇಳಿ ಒಂದು ಎರಡು ಮುಷ್ಟಿ ಆಗುವಷ್ಟು ಹೆಸರು ಕಾಳನ್ನು ಕೂಡ ನೆನೆಸಿಟ್ಕೊಂಡಿದ್ದೆ. ಅದನ್ನು ಕೂಡ ನಾನೀಗ ಈ ದಂಟಿನೊಟ್ಟಿಗೆ ಬೇಯಿಸ್ಕೊಳ್ತೇನೆ. ಎರಡು ಕೂಡ ಒಮ್ಮೆಲೆ ಬೆಂದ್ಕೊಂಡು ಬಿಡ್ತದೆ. ನಿಮಗೆ ಇಲ್ಲಿ ಒಂದು ವೇಳೆ ಹೆಸರು ಕಾಳು ಬೇಡ ಅಂತಂದರೆ ತೊಗರಿ ಬೇಳೆಯನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ಇದು ಒಂದು ನಾಲ್ಕು ವಿಸಿಲ್ ಆಗಲಿ, ಅಷ್ಟರವರೆಗೆ ನಾವು ಈ ಸಾಂಬಾರಿಗೆ ಬೇಕಾಗಿರೋ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಒಂದು ಮಿಕ್ಸಿ ಜಾರಿಗೆ ಸಾಧಾರಣ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ಹೋಳನ್ನು ಹಾಕೊಂಡಿದ್ದೇನೆ. ಹಾಗೆಯೇ ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಒಣಮೆಣಸಿನ್ಕಾಯಿ, ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆ ಹುಳಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ, ಹಾಗೆಯೇ ಒಂದು ಮೀಡಿಯಂ ಸೈಜ್ನ ಈರುಳ್ಳಿ ಮತ್ತು ಒಂದು ನಾಲ್ಕು ಎಸಳಾಗುವಷ್ಟು ಬೆಳ್ಳುಳ್ಳಿ. ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಸಾಂಬಾರಿಗಂತೇಳಿ ಮಸಾಲೆನ ರುಬ್ಕೊಳ್ಳುವಾಗ ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತದೆ.
ಈಗ ಈ ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ಹಾಗೆಯೇ ದಂಟು ಕೂಡ ಬೆಂದಿದೆ. ಇದೆರಡನ್ನು ಕೂಡ ಒಂದು ದೊಡ್ಡದಾಗಿರೋ ಪಾತ್ರೆಗೆ ಹಾಕೊಂಡಿದ್ದೇನೆ. ನಂತರ ಇದಕ್ಕೆ ಆವಾಗಲೇ ಕಟ್ ಮಾಡ್ಕೊಂಡಿರೋ ಬಸಳೆ ಸೊಪ್ಪು ಹಾಗೆಯೇ ರುಬ್ಕೊಂಡಿರುವ ಮಸಾಲೆಯನ್ನು ಹಾಕಿ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳ್ಕೊಂಡಿರುವ ನೀರನ್ನು ಹಾಕೊಂಡಿದ್ದೇನೆ. ನಂತರ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಒಂದು ಚಿಕ್ಕ ತುಂಡಾಗುವಷ್ಟು ಬೆಲ್ಲ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಖಾರ ಸ್ವಲ್ಪ ಕಮ್ಮಿನೇ ತಿನ್ನೋದ್ರಿಂದ ಮಸಾಲೆಗೆ ಎರಡೇ ಎರಡು ಒಣಮೆಣಸಿನ್ಕಾಯನ್ನು ಹಾಕೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಒಣಮೆಣಸಿನ್ಕಾಯಿನ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆಯೇ ಬೆಲ್ಲ ಕೂಡ ಆಪ್ಷನಲ್, ನಿಮಗೆ ಬೇಕು ಅಂತಂದರೆ ಮಾತ್ರ ಹಾಕ್ಕೊಳ್ಬೋದು. ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ ಅಷ್ಟೇ. ನಾನಿಲ್ಲಿ ಈ ಸಾಂಬಾರಿಗೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡಿದ್ದೇನೆ. ನಾನು ಯಾವಾಗಲೂ ಸಾಂಬಾರನ್ನು ಸ್ವಲ್ಪ ತೆಳ್ಳಗೆನೆ ಮಾಡ್ತೇನೆ, ತುಂಬ ದಪ್ಪವಾಗಿಡೋದಿಲ್ಲ. ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು, ದಪ್ಪಗೆ ಬೇಕಾ ತೆಳ್ಳಗೆ ಬೇಕಾ ಅಂತೇಳಿ ನೋಡ್ಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈಗ ಈ ಸಾಂಬಾರು ಕೂಡ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಹಾಕಿರುವ ಬಸಳೆ ಸೊಪ್ಪು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕಾಗ್ತದೆ. ನಾನು ಯಾವತ್ತು ಬಸಳೆ ಸೊಪ್ಪನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳಲ್ಲ, ಯಾಕಂತಂದರೆ ತುಂಬ ಜಾಸ್ತಿ ಬೆಂದು ಬಿಡ್ತದೆ. ತುಂಬ ಜಾಸ್ತಿ ಬೆಂದರೆ ಸೊಪ್ಪಲ್ಲಿರೋ ಪೋಷಕಾಂಶಗಳೆಲ್ಲ ಹೋಗ್ತದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾನು ಯಾವತ್ತು ಮಸಾಲೆ ಒಟ್ಟಿಗೆ ಸೊಪ್ಪನ್ನು ಬೇಯಿಸ್ಕೊಳ್ಳೋದು. ಲಾಸ್ಟಿಗೆ ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡಬೇಕು. ನಾನಿಲ್ಲಿ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಎಂಟು ಹತ್ತು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈ ಸಾಂಬಾರಿಗೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಟರೆ ತುಂಬ ಚೆನ್ನಾಗಿರೋದು. ಇಂಗಿನ ಒಗ್ಗರಣೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಿಮಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತಂದರೆ ಇಂಗಿನ ಒಗ್ಗರಣೆಯನ್ನು ಕೂಡ ಕೊಡ್ಕೊಳ್ಬೋದು. ಇಷ್ಟಾದರೆ ಬಸಳೆ ಸೊಪ್ಪಿನ ಸಾಂಬಾರು ರೆಡಿನೇ ಆಗಿಬಿಡ್ತದೆ. ಸೊಪ್ಪಿನ ಸಾಂಬಾರನ್ನು ಯಾವತ್ತು ಆವಾಗಿಂದ ಆವಾಗಲೇ ಬಿಸಿ ಬಿಸಿಯಾಗಿ ತಿನ್ನೋದಕ್ಕಿಂತ ಒಂದು ನಾಲ್ಕೈದು ಬ ಗಂಟೆ ಬಿಟ್ಟು ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಅಥವಾ ಇವತ್ತು ಸಾಂಬಾರು ಮಾಡಿ ನಾಳೆ ತಿನ್ನಲಿಕ್ಕೆ ಇನ್ನೂ ಕೂಡ ಟೇಸ್ಟಿಯಾಗಿರ್ತದೆ. ಸೊ ಈ ರೀತಿ ಒಮ್ಮೆ ಬಸಳೆ ಸಾಂಬಾರನ್ನು ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.